ಹಾಯ್ ನೋಡಿ ಸಾಕಾಗ್ಬಿಡುತ್ತೆ. ಬ್ಲಾಗ್ ಅಪ್ಪ ಅಂದ್ರೆ ಬೈತಾರೆ.
ಹಾಯ್ Lakshmi.
ಹಾಯ್ ಅಣ್ಣ. ಚಲೋ 99 ఉన్నారు, 99K ఉన్నారు.
Then it's too high, bro.
ಸಂಘ ವೀರಭದ್ರೇಶ್ವರ ದೇವಸ್ಥಾನ, ಟೆಂಪಲ್ ಒಳಗಡೆ ಇದೆ ದೇವಸ್ಥಾನ. ಪೂಜಾರಿ ಇಲ್ಲ, ನಿಮ್ಗಾಗಿರೋಂಥ ಅನುಭವಗಳನ್ನ ಬೇರೆಯವ್ರಿಗೆ ಹೇಳೋದು ಒಳ್ಳೇದೇ.
ಕರ್ನಾಟಕ ಜನಕ್ಕೆ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to new blog. ಹಂಪಿಯ ಒಂದು ವಿರೂಪಾಕ್ಷ ಟೆಂಪಲ್ ನ ಲೆಫ್ಟ್ ಸೈಡ್ ನಾನು ಮಲ್ಕೊಂಡಿದ್ದೆ. ಇಲ್ಲಿ ಹಿಂದ್ಗಡೆ ಏನ್ ಕಾಣ್ತಾ ಇದೇನೋ ಇಲ್ಲಿ ಎಲ್ಲ ಮಲ್ಕೊಂಡು ಇವಾಗ ಮಾರ್ನಿಂಗ್ 8 o'clock ಆಗ್ತಾ ಇದೆ. ಎದ್ದಿದ್ದೀನಿ. ಮತ್ತೆ ನಾನು ಎಲ್ಲಿ ಮಲ್ಕೊಂಡಿದ್ದೆ ಅಂತ ನಿಮ್ಗೆ ಪ್ಲೇಸ್ ತೋರಿಸ್ತೀನಿ. ವಿರೂಪಾಕ್ಷ ಟೆಂಪಲ್ ನ ಯಾರಾದ್ರೂ ನೋಡಕ್ ಬಂದಿರ್ತಾರಲ್ಲ ಟೂರಿಸ್ಟ್, ಮತ್ತೆ ನಮ್ಮ ಕನ್ನಡದವ್ರು ಯಾರಾದ್ರೂ ಇದ್ರೆ ಅವ್ರನ್ನ ಸ್ಕೆಚ್ ಮಾಡ್ತೀನಿ, ಅವ್ರ ರಿಯಾಕ್ಷನ್ ವಿಡಿಯೋ ಮಾಡ್ಕೋತೀನಿ. ಅಣ್ಣ ಒಬ್ರು ಪರಿಚಯ ಆಗಿದ್ದಾರೆ, ಪ್ರದ್ಯುಮನ್ನ ಅಂತ ಹೇಳಿ. ಅವ್ರನ್ನ ಕೂಡ ನಮ್ಗೆ ಬೆನ್ಗೆ ಭೇಟಿ ಮಾಡಿಸ್ತೀನಿ. ಇಲ್ಲಿ ನೈಟ್ ಎಲ್ಲ ಸ್ಟೇ ಮಾಡಿದ್ದಾರೆ, ಮತ್ತೆ ಊಟಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಮಾರ್ನಿಂಗ್ ಟಿಫಿನ್ಗೆ. ಇದೇ ಪ್ಲೇಸಲ್ಲಿ ನಾನು ಮಲ್ಕೊಂಡಿದ್ದೆ. ಇದನ್ನೆಲ್ಲ ಇವಾಗ ಮಡ್ಚ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಬರೋಣ. ಈ ಪ್ಲೇಸಲ್ಲಿ ನಾನು ಮಲ್ಕೊಂಡಿದ್ದೆ. ಇವಾಗ ಅಲ್ಲಿಂದ ಹೋಗ್ತಾ ಇದ್ದೀನಿ. ಇದು ಶೌಚಾಲಯ. ಆ್ಯಂಡ್ ನಿಮಗೆ ಅಲ್ಲಿ ಏನಾದರೂ ಬೇರೆ ಅಂಗಡಿಗಳಿದ್ದಾವೆ, ಪೇಸ್ಟ್ ಬ್ರಷ್ ಏನಾದರೂ ಬೇಕು ಅಂದ್ರೆ ಅಲ್ಲಿ ತಗೋಬೇಕು. ಸೋಪ್ ಎಲ್ಲ ತಗೋಬೋದು. ತಗೊಂಡು ಬಂದು ಇಲ್ಲಿ ನೀವು ಸ್ನಾನ ಮಾಡ್ಕೋಬೋದು, ಬ್ರಷ್ ಮಾಡ್ಕೋಬೋದು. ನೋಡಿ ಅಲ್ಲಿ ಟಿಫಿನ್ ಕೂಡ ಇದೆ, ನೀವು ಟಿಫಿನ್ ಮಾಡ್ಕೋಬೋದು. ಇಡ್ಲಿ ಸಾಂಬಾರೆಲ್ಲ ಸಿಗುತ್ತೆ, ಇಡ್ಲಿ ಚಟ್ನಿ ಸಿಗುತ್ತೆ. ನಾವು ಇವಾಗ ಕಿರಾಣಿ ಅಂಗಡಿ ಹೋಗ್ತಾ ಇದ್ದೀನಿ. ಎಸ್, ಇಲ್ಲಿದೆ ನೋಡಿ ಅಂಗಡಿ. 10 ರೂಪಾಯಿ ಪೇಸ್ಟ್ ಫೋನ್ಪೇ ಮಾಡ್ತೀವಿ.
ಅಲ್ಲ, ಮುಂಚೆ ಚೇಂಜ್ ಕೇಳೋಕ, ನಮ್ದು ಚೇಂಜ್ ಎಲ್ಲ ಇಲ್ಲ.
ಹಾಂ,
ಎಲ್ಲಾರು ಬೆಳಿಗ್ಗೆ 100 100 ರೂಪಾಯಿನೇ ಕೊಡೋದು.
ಒಂದು ಸೋಪು ಪೇಸ್ಟ್ ನನ್ನ ಹತ್ರ ಬ್ರಷ್ ತೊಗೊಂಬಂದಿದ್ದೀನಿ. ಓಕೆ, ಬನ್ನಿ ಹೋಗೋಣ. ಶೌಚಾಲಯ ಹೋಗೋಣ, ಬ್ರಷ್ ಅಪ್ ಆಗೋಣ, ವಾಪಸ್ ಬರ್ತೀನಿ ಇರಿ. ಈ ಥರ ಇದೆ ಟಾಯ್ಲೆಟ್. ಇದೆಲ್ಲ ನಾವು ಸ್ನಾನ ಮಾಡ್ಕೋಬೋದು. ಆ್ಯಂಡ್ ಇಲ್ಲೆಲ್ಲ ಇದು ಟಾಯ್ಲೆಟ್. ಓಕೆ, ಟಾಯ್ಲೆಟ್ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಒಳಗಡೆ ಹೋಗಿ only 10 rupees. Wait and watch.
ಅಲ್ಲಿ ಅಣ್ಣ ಇದ್ದಾರೆ, ನಮಗೆ ಮಂಗಳೂರಿಂದ ಪರಿಚಯ ಆಗಿದೆ, ದ್ಯುಮನ್ ಅಣ್ಣ ಅಂತೇಳಿ.
ಎದ್ರಲ್ಲ ಅಲ್ವಾ ಕಾಯ್ತು.
ಬಿಸ್ಕೆಟ್ ಹಾಯ್ ಮದ್ಯುಮನ್ ಅಣ್ಣ. ಇಲ್ಲಿ ಅಣ್ಣ ಬಂದ್ಬಿಟ್ಟು ಮಂಗಳೂರಿಂದ, ಮದ್ಯುಮನ್ ಅಲ್ಲ,
Pradyum.
Pradyuman ಅಂತ ಹೇಳಿ ಅಣ್ಣ ಸರ್. ಹೊಸಪೇಟೆಯಿಂದ ಬಸ್ಸಲ್ಲಿ ಬರ್ಬೇಕಾದ್ರೆ ಇವರು ಪರಿಚಯ ಆಯ್ತು, ಬಸ್ಸಲ್ಲೇ ಮಾತೆಲ್ಲ ಆಯ್ತು. ಇವಾಗ ಅಣ್ಣ ರೆಸ್ಟ್ ಮಾಡಿರೋ ಮಂದಿ ಬಂದ್ರು. ನಾನು ಆಡಿ ಹೋಗಿ ಬಂದೆ ಟೆಂಪಲ್ ಒಳಗಡೆ.
ಹೌದಾ?
ನಿಮ್ಗೆ ಮತ್ತೆ ಹೋಗೋಣ, ಮತ್ತೆ ಹೋಗೋಣ.
ಓ, ಓಪನ್ ಇತ್ತಾ?
ಓಪನ್ ಇದೆ, 3 ಗಂಟೆಯಿಂದ ಓಪನ್ ಇದೆ. ಅಲ್ಲಿ ಕಾಣುತ್ತಲ್ಲ ಆ ಬೆಟ್ಟದ ತುದಿಗೆ ನಾನು ಮತ್ತೆ ಪ್ರದ್ಯುಮಣ್ಣ ಅವರು ಹೋಗ್ಬೇಕು ಅಲ್ಲಿಗೆ. ಇದು ಫುಲ್ ಟ್ರೆಕ್ಕಿಂಗ್ ವಿಡಿಯೋ ಆಗಿರುತ್ತಾ. ಮೆಟ್ಲಿದೆ ಅಣ್ಣ ಇಲ್ಲಿ ಮೇಲೆ ಮೆಟ್ಲಿದೆಲ್ಲ. ಹಾಂ ಹಾಂ, ಸ್ಟೆಪ್ ಹತ್ಕೊಂಡು ಹೋಗೋಣ. ನಾನೇನೋ ಸ್ಟೆಪ್ಸ್ ಇಲ್ಲ ಅನ್ಕೊಂಡ್ಬಿಟ್ಟಿದ್ದೆ, ಬರೀ ಗುಡ್ಡ ಹತ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೆ.
ಮಾತಂಗ, ಹೌದು, ಮಾತಂಗ.
ಮಾತಂಗ ಮಾತಂಗ ಮಹಾಖುಷಿ ಆಶ್ರಮದ ಮಾತಂಗ ಪರ್ವತ hampi. ಇದು ನಾನು ಎತ್ತಿನ ಭುಜ ಎಲ್ಲ ಹತ್ತಿದ್ದೀನಿ ಅಣ್ಣ.
ಹ್ಞೂ, ಏನು?
ಎತ್ತಿನ ಭುಜ, ಎತ್ತಿನ ಭುಜ ಅಂತ ಅಂತಾರಲ್ಲ
ಹಾಂ ಹಾಂ, ಹೌದು ಹೌದೌದು.
ಸಕಲೇಶ್ಪುರದಲ್ಲಿ. ಎತ್ತು ಮಲಗಿರೋ ಟೈಮಲ್ಲಿ ಇರುತ್ತೆ, ಭುಜ ಹತ್ತಬೇಕು ಹಂಗೆ ಮೇಲೆ.
ಹೌದಾ?
ಈ ಥರ ಮೆಟ್ಲೇ ಇಲ್ಲ ಅಲ್ಲಿ, ತುಂಬ ಡೇಂಜರಸ್ ಇದೆ, ಸ್ವಲ್ಪ ಅಲ್ಲ.
ಓ,
ಯಾಕೆಂದರೆ ಸೈಡಲ್ಲಿ ಇಟ್ಕೊಳ್ಳೋಕೆ ಏನೂ ಇಲ್ಲ, ಮೆಟ್ಲು ಕೂಡ ಇಲ್ಲ. ಅದು ಕಾಲ್ದಾರಿ ಇರುತ್ತಲ್ಲ, ಒಬ್ಬರೇ ಹೋಗೋ ದಾರಿ ಇರುತ್ತೆ, ಅದನ್ನ ಹತ್ಕೊಂಡು ಮೇಲೆ ಹೋಗ್ಬೇಕು. ಆ ವಿಡಿಯೋ ಇದೆ ನಾನು ಯೂಟ್ಯೂಬಲ್ಲಿ. ಮೆಟ್ಲಿಂದ ಶುರು ಮಾಡ್ತಾ ಇದ್ದೀವಿ ಇವಾಗ, ಹತ್ತಣ ಮೇಲೆ. ಅಂಜನಾದ್ರಿ ಹೋಗಿದ್ರಾ?
ಹಾಂ,
ಅಂಜನಾದ್ರಿ ಬೆಟ್ಟ
ನಾನು ವಯನಾಡಿಗೆ ಹೋಗಿದ್ದೆ. ವಯನಾಡಲ್ಲಿ ಹೌದು, ಎಲ್ಲ ಎಲ್ಲ
ಅಲ್ಲಿ ಇದಾಯ್ತು ಅಣ್ಣ. ಅಲ್ಲಿ ನೀವು ಬೇರೆ ಪ್ಲೇಸ್ಗೆ ಹೋಗಿದ್ರಾ? ಅಲ್ಲೇ ವಯನಾಡು.
ಹಾಂ, ಕಲ್ಪೆಟ್ಟ.
ಹ್ಞೂ ಹ್ಞೂ ಅದು ಟೂರಿಸ್ಟ್ ಪ್ಲೇಸಾ
ಹೌದು.
ಅಣ್ಣ? ಆಮೇಲೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಹಿರೇಬೆಣಕಲ್ಲು, ಅಲ್ಲಿ 3000ಕ್ಕೂ ಹೆಚ್ಚು ಸಮಾಧಿಗಳಿದಾವೆ. ಆದಿಮಾನವರು ವಾಸವಾಗಿದ್ರಂತೆ ಅಲ್ಲಿ. ನನ್ನ ಬ್ಲಾಗಲ್ಲಿ ಫುಲ್ ಮಾಡಿದ್ದೀನಿ ವಿಡಿಯೋ, ಆಮೇಲೆ ನೋಡಿ. ಇದು ಪರವಾಗಿಲ್ಲ, ಇದಕ್ಕಿಂತ ಅದು ಭಾಳ ಡೇಂಜರ್ ಇದೆ. ಈ ಥರ ಇರುತ್ತೆ ರಸ್ತೆ, ತುಂಬ ಕಲ್ಲು. ಅದು ಪ್ಲೇಸ್ ಅಲ್ಲಿಂದ ಬರಬೇಕು, ಮೆಟ್ಲು ಹತ್ಕೊಂಡು ಸ್ಟೇಟ್ ಸ್ಟೇಟ್ ಸ್ಟೇಟ್. ಅಲ್ಲಿ ಅಣ್ಣ ನಿಂತ್ಕೊಂಡಿದ್ದಾರೆ, ಬನ್ನಿ.
ನೋಡ್ಕೊಂಡು ಹೋಗ್ತಾ ಬೇಕಷ್ಟೇ.
ಹೌದೌದು, ನಿಧಾನಕ್ಕೆ ಇಳಿ, ಇಳೀರಿ.
ಬಟ್ ಚಪ್ಪಲ್ ಬೇಡ, ಚಪ್ಪಲು.
ಹಾಂ ಹಾಂ, ಮತ್ತೆ ಮೇಲೆ ಶೂ ರಿಮೂವ್ ಮಾಡ್ತೇನೆ.
ಇಲ್ಲಿಂದ ಚೆನ್ನಾಗಿ ಕಾಣುತ್ತಲ್ಲ, ಮೇಲೆ ಸಾಕಾಗ್ಬಿಡುತ್ತೆ. ಓಕೆ, ಡೇಂಜರ್ ಇದೆನಾ?
ಇದೆಲ್ಲ ಡೇಂಜರ್.
ಸ್ಲೀಪರ್ ಬಿಸಿಲಣ್ಣ. ಬ್ಲಾಗ್ನ ಅಪ್ಪ ನೋಡಿದ್ರೆ ಬೈತಾರೆ. ಹಾ ಹಾ, ಗಾಳಿ. ಪ್ರತಿಮ ನನಗೆ ಪರಿಚಯ ಇರೋಂಥ ಅಣ್ಣ ಅನ್ಸುತ್ತೆ. ಬನ್ನಿ,
ಹಾಂ
ಇನ್ನು ಮೇಲೆ ಹೋಗ್ಬೇಕಾ?
bro, introduce yourself.
Hi Lakshmi.
hi ಅಣ್ಣ, ನಿಮ್ಮ ಹೆಸರು ಲಕ್ಷ್ಮೀನಾ?
Like it's Lakshmi Narasimha Sharma.
ಹಾಂ ಹಾಂ, yes.
Right now working in Bangalore.
Telugu వారు, Telugu వస్తుంది.
Telugu వస్తుంది.
తెలంగాణ.
బ్లాగింగా?
బ్లాగింగ్ నంది ఒక చిన్న యూట్యూబ్ ఛానల్ ఉంది, దాంట్లో వీడియో చేసి అప్లోడ్ చేస్తాను.
Okay.
It's very dangerous bro, those type of
ಇದು ಸ್ವಲ್ಪ ಭಯಂಕರವಾಗಿದೆ, ಆರಾಮಾಗಿ ಹೋಗಿ ಏನಾಗಲ್ಲ, ಮಳೇನಿಲ್ಲ.
How many subscribers bro?
8000 ಅಣ್ಣ.
bro, his fans and all, ಎಲ್ಲ ಫ್ಯಾನ್ಸ್ ಎಲ್ಲ ಇದೆ.
It's a good fan moment
ಇಲ್ಲ, ನಾನು ಲೋಕಲ್ ಅಣ್ಣ ಇಲ್ಲಿ, నేను లోకల్ కదా భయ్యా. దానికి
bro. ఇప్పుడు 8,000 సబ్స్క్రైబర్స్.
ఇన్స్టాలో 99 ఉన్నారు, 99K ఉన్నారు.
ಓ
Then it's too high, bro.
I think
Whoa!
Hampi ಸ್ವಲ್ಪ ಟ್ರಾವೆಲ್ ಎಲ್ಲ ಮಾಡ್ಕೊಂಡ್ಬಿಟ್ರೆ ಹಿಂಗೆ 100K.
Travel vlogger.
ಇಲ್ಲಿಂದೇನು ಆರ್ಟಿಸ್ಟ್ ಅಣ್ಣ, నేను ఫేస్ స్కెచ్ చేస్తాను లైవ్గా, ಹೇಗೆ ಟ್ರಾವೆಲ್ చేస్తాను, ಬ್ಲಾಗ್ చేస్తాను, ಅಪ್ಲೋಡ್ చేస్తాను.
Okay.
ಹೈದರಾಬಾದಿಗೆ ಬಂದಿದ್ದೆಣ ಒಂದು 5 month back. ಅದು ಫೋರ್ಟು ಮತ್ತು ಚಾರ್ಮಿನಾರು ಸ್ಟ್ಯಾಚುಸ್ಗಳು ಇದಾವಲ್ಲ, ನಾನು అన్నీ బ్లాక్ చేశాను. నేను మధ్యాహ్నం ప్లాన్ చేశాం. ఇది సెకండ్ టైం వచ్చేది.
Ah, told me yesterday to come to this place. Completed Achyutaraya temple
This ಓಹೋ,
and coming to this
There's one more super, super scene. Okay.
ಚಪ್ಪಲಿ ಇಲ್ಲೇ ಬಿಟ್ಟು ಹೋಗುವಾಗ ಯಾರು ಇದ್ದಿಲ್ವಾ ಒಳಗಡೆ? ಎಲ್ಲಿ ಬನ್ನಿ ಹೋಗೋಣ. ಓಕೆ, ಒಳಗಡೆ ಹೋಗ್ತಾ ಇದೀವಿ. ಇದು ಏನು ನಂಗೆ ಅನ್ಸ್ತಂಗೆ ಗುಡಿ ಥರ ಇದೆ, ಬಟ್ ಏನು ಇಲ್ಲಿ ಪೂಜೆಗಳೆಲ್ಲ ಮಾಡಲ್ಲ ಅನ್ಸುತ್ತೆ. ಅಣ್ಣ ಮೇಲೆ ಹತ್ಬೇಕಾ? ಮಾತಂಗ ವೀರಭದ್ರೇಶ್ವರ ದೇವಸ್ಥಾನ. This is ಬೇಡ ಟೆಂಪಲ್ ಒಳಗಡೆ. ಓಕೆ, ಓ ಇಲ್ಲಿದೆ ದೇವಸ್ಥಾನ. ನಮಸ್ತೆ. ಹಾಂ, ಇಲ್ಲಿ ಗಾಡ್, ಹಾಂ ಪೂಜಾರಿ
temple. Oh, someone is
Veerabhadreshwara.
Don't miss this, okay? Do come up. It's very nice.
ನೀವು ಚೆನ್ನಾಗಿ ಟೂರಿಸ್ಟ್ಗಳನ್ನು ಕರ್ಸ್ಕೊಳ್ತೀರ ಮೇಲೆ.
Beautiful, yeah.
ಇಲ್ಲ, ನಿಮ್ಗಾಗಿರೋಂಥ ಅನುಭವಗಳನ್ನು ಬೇರೆಯವ್ರಿಗೆ ಹೇಳೋದು ಒಳ್ಳೇದೇ. ಕುಂದ್ರನ್ವಾ ಅಲ್ಲಿ?
Greenery. Greenery means this,
ಇಲ್ಲ, ಮಳೆ ಬಂದರೆ ಎಲ್ಲ ಹಸಿರುತ್ತನ.
like, next level.
time lapse. Time lapse.
ನೋಡಿ, 6 ಗಂಟೆ ಆಗ್ತಾ ಬಂತು. ಪ್ರತ್ಯುಮ್ ಅಣ್ಣ, ನಿಮ್ಮ ಹೆಸರು ಒಂಥರ ಕ್ರೇಜ್ ಇದೆ ಅಣ್ಣ.
Pradyum, Krishna's son, son ka hai.
Pradyum ಸಣ್ಣ. ಹಾಂ,
First son name is Pradyumna.
ಅಚ್ಚಾ ಅಚ್ಚಾ. ಅವ್ರು ಲಾಸ್ಟ್ ತುದಿಯಲ್ಲಿ ಹೋಗ್ತಾ ಇದ್ದಾರೆ ನೋಡಿ.
You go a little left, bro. What are you doing?
ಇಲ್ಲಿ ತುಂಬ ಜನ ಇದ್ದಾರಲ್ಲ. ಮಾತಂಗಿ ಬೆಟ್ಟನ ಹತ್ಕೊಂಡು ಬರ್ತಾ ಇದ್ದಾರೆ. ನಾವು ಕೂಡ ಹತ್ಕೊಂಡು ಬಂದಿದ್ವಿ. Finally completed.
You are walking, right?
Yeah.
Yeah, like I'll also walk.
ಯಾವ ಫಾರಿನವ್ರನ್ನ ಸ್ಕೆಚ್ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಫಾರಿನವ್ರದ್ದು ಸ್ಕೆಚ್ ಮಾಡಿಬಿಟ್ಟು ಅವ್ರಿಗೆ ವಿಡಿಯೋ ಮಾಡ್ಕೊತಿದ್ದೆ, ರಿಯಾಕ್ಷನ್ನ ವಿಡಿಯೋ ಮಾಡ್ಕೊಳ್ತಾ ಇದ್ದೆ.
Oh, ಹೌದಾ?
ಹಾಂ, ಬಟ್ ಇವತ್ತೇನು ಮಾಡಿಲ್ಲ ಅವ್ರದ್ದು. ಏನಮ್ಮ ನೀವು ಸಿಕ್ಕ ಮೇಲೆ ಟ್ರೆಕ್ಕಿಂಗ್ ಆಯಿತು ನೋಡಿ. ಫೈನಲಿ ನಾವು ಸನ್ಸೆಟ್ ಆಗುವಂಥ ಜಾಗಕ್ಕೆ ಬಂದ್ಬಿಟ್ಟಿದ್ದೀವಿ. ಆ್ಯಕ್ಚುಲಿ ಈ ಟೆಂಪಲ್ ಕಾಣುತ್ತಲ್ಲ, ಆ ಟೆಂಪಲಿಂದ ಲೆಫ್ಟ್ ತೊಗೊಂಡು ಮೇಲೆ ಹತ್ಕೊಂಡ ಬಂದರೆ ನಾವು ಇಲ್ಲಿ ನೋಡ್ಬೋದು ಸನ್ಸೆಟ್ನ. ಕರೆಕ್ಟಾಗಿ ಕಾಣ್ತದೆ.